ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ.
ಅವ್ರು ಬಂದು ಗ- ಕುಡಿ ಘಟಕನ ಸರಿಪಡಿಸಿಲ್ಲ ಅವರು. ನಾವು ಎಷ್ಟು ಫೋನ್ ಮಾಡಿದ್ರು ಅದಕ್ಕೆ ಬೆಲೆ ಇಲ್ಲದಂತೆ ಆಟ ಆಡ್ತಾ ಇದ್ದಾರೆ. ಕುಡಿಯೋ ನೀರಿಗೆ ನಮಗೆ ಕಾವೇರಿ, ಇಡೀ ದೇಶಕ್ಕೆ ಕಾವೇರಿ ನೀರನ್ನ ಕುಡಿಸ್ತೇವೆ. ನಮಗೆ ಈ ಏರಿಯಾಕ್ಕೆ ಕಾವೇರಿ ನೀರಿಲ್ಲ.
ನೀವು ನೋಡ್ತಾ ಇದ್ದೀರಿ Parvatvd. ಈ ದಿನ ನಾವು ಬಡಾವಣೆಗಳ ಮೂಲಭೂತ ಸೌಕರ್ಯಗಳ ವಂಚಿತ ಬಡಾವಣೆಗಳನ್ನ ಭೇಟಿ ಮಾಡ್ತಾ ಇದ್ವಿ. ಅದರಲ್ಲೂ ಕೂಡ ಬೇಲೂರು ಗ್ರಾಮ ಪಂಚಾಯತಿಯ ಬೇಲೂರು ಗ್ರಾಮ ಪಂಚಾಯತಿಗೆ ಒಳಪಟ್ಟಂತಿರುವ ಬಡಾವಣೆಯಾದ ಕಾವೇರಿ ನಗರ ಎರಡನೇ ಹಂತದಲ್ಲಿ ನಾವಿದ್ದೇವೆ. ಅದರಲ್ಲೂ ಕೂಡ ಒಂದು ಉದ್ಯಾನವನ ಆಗಿದೆ. ಈ ಉದ್ಯಾನವನದಲ್ಲಿ ಇದ್ದೀವಿ. ಉದ್ಯಾನವನ ಯಾವ ರೀತಿ ಹೇಗಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ, ನೋಡೋಣ ಯಾವ ರೀತಿ ಹೇಗೆ ಈ ಉದ್ಯಾನವನನ ಅವರು ಸೌಕರ್ಯ ಯಾವ ರೀತಿ ಮಾಡಿದ್ದಾರೆ ನಾವು ನೋಡೋಣ ಬನ್ನಿ. ಈ ಬಡಾವಣೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಒಬ್ರು ಬಡಾವಣೆ ನಿವಾಸಿ ಸಿಕ್ಕಿದ್ದಾರೆ, ಅವ್ರು ಮಾತಾಡ್ಸೋಣ ಬನ್ನಿ. ಈ ಮೂಲಭೂತ ಸೌಕರ್ಯಗಳ ಕೊರತೆ ಯಾವ ರೀತಿ ಇದೆ, ಹಾಗೆ ಉದ್ಯಾನವನದ ಕೊರತೆ ಯಾವ ರೀತಿ ಇದೆ, ಹಾಗೆ ರಸ್ತೆ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಏನು ಮಾತಾಡ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಬಸವರಾಜ ಎಚ್ ಎಂ, ದ್ವಾರಕಾ ನಗರ ನಿವಾಸಿಗಳ ಸಂಘದ ಅಧ್ಯಕ್ಷರು.
ಈ ಮೂಲ ಹೇಳಿ, ಈ ಒಂದು ಯಾವ ರೀತಿ ಹೇಗಾಗಿದೆ ಮೂಲಭೂತ ಸೌಕರ್ಯಗಳು?
ಮಂಡ್ಯ ನಗರದ ಸುತ್ತಮುತ್ತ ಆರು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಪ್ಪತ್ತೊಂದು ಬಡಾವಣೆಗಳು ನಗರಸಭೆಗೆ ಸೇರಿಲ್ಲ. ಇವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಕೂಡ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ನಾವು ಕೂಡ ಆಯಾ ಬಡಾವಣೆಗಳಲ್ಲಿ ಕ್ಷೇಮಾಭಿವೃದ್ಧಿ ಸಂಘಗಳನ್ನ ಮಾಡ್ಕೊಂಡು ನಾವು ಕೂಡ ಬಹಳಷ್ಟು ಹೋರಾಟ ಮಾಡ್ತಾ ಇದ್ದೇವೆ. ಮೂಲಭೂತ ಸೌಕರ್ಯಗಳಾದಂಥ ರಸ್ತೆ ರಿಪೇರಿ, ಚರಂಡಿ ವ್ಯವಸ್ಥೆ, ಮತ್ತೆ ಸ್ವಚ್ಛತಾ ಕಾರ್ಯಕ್ರಮಗಳು, ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಮತ್ತೆ ಸೈನ್ ಬೋರ್ಡ್ಗಳು ಹಾಕುವಂತ ಎಲ್ಲಾ ವ್ಯವಸ್ಥೆಗಳು, ಮತ್ತೆ ಪಾರ್ಕ್ ಅಭಿವೃದ್ಧಿ, ಪಾರ್ಕ್ ಅನ್ನ ಗಡಿಯನ್ನ ಗುರುತಿಸುವಂತಹದ್ದು, ಮತ್ತೆ ಅಭಿವೃದ್ಧಿ ಮಾಡುವಂತಹದ್ದು ಎಲ್ಲದಕ್ಕೂ ಕೂಡ ನಾವು ಜಿಲ್ಲಾ ಪಂಚಾಯಿತಿ ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿ, ಮತ್ತೆ ಉಸ್ತುವಾರಿ ಸಚಿವರು, ಮತ್ತೆ ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿಗಳ ಮೂಲಕ ಹಲವಾರು ಬಾರಿ ಮನವಿಗಳನ್ನ, ಅರ್ಜಿಗಳನ್ನ ಕೊಟ್ಟಿದ್ರು ಕೂಡ ಮೂಲಭೂತ ಸೌಕರ್ಯಗಳು ಪೂರ್ಣ ಪ್ರಮಾಣದಲ್ಲಿ ನಮ್ಗೆ ಕೆಲಸ ಆಗಿಲ್ಲ. ಉದಾಹರಣೆಗೆ ನಮ್ಮ ದ್ವಾರಕಾ ನಗರದಲ್ಲಿ ಕೇವಲ ನಾವು ಹತ್ತು ವರ್ಷದಿಂದ ಒಂದು ಸಂಘ ಮಾಡ್ಕೊಂಡು ಹೋರಾಟ ಮಾಡೋದಕ್ಕೆ ಈಗ ಒಂದೆರಡು ರಸ್ತೆಗಳಾಗಿವೆ. ಆದ್ರೆ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳಿದೆ. ನಮ್ಮ ಬಡಾವಣೆಯಲ್ಲಿ ಒಂದು ಸುಮಾರು ನಾಲ್ಕು ಎಕರೆ ಹತ್ತಿರದಲ್ಲಿ ಆ ಪಾರ್ಕ್ ಇದೆ. ಆ ಪಾರ್ಕ್ ಅನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಗಡಿಯನ್ನ ಗುರುತಿಸುವಿಕೆ ಗ್ರಾಮ ಪಂಚಾಯತಿಯಿಂದ ಆಗ್ತಾ ಇಲ್ಲ. ನಾವು ಕೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳ್ತಾರೆ. ನಾವು ಮಾನ್ಯ ಶಾಸಕರನ್ನ, ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದೇವೆ. ಅವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದುವರೆಗೂ ಕೂಡ ಕಾರ್ಯಗತ ಆಗಿಲ್ಲ. ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದ್ದೇವೆ. ಈಗ ನಾವು ಇಡೀ ಮಂಡ್ಯ ನಗರದ ಎಲ್ಲ ಹೊರವಲಯದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಡಾವಣೆಗಳು ನಗರಸಭೆಗೆ ಸೇರಿಲ್ಲ. ಆ ಎಲ್ಲ ನಗರಸಭೆಗಳಿಗೆ ಸೇರಿಸಬೇಕು ಅಂತೇಳಿ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಒಕ್ಕೂಟದ ಮುಖಾಂತರ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಅವರು ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಮಾನ್ಯ ಇದು ಸಾರಿಗೆ ನಮ್ಮ ನಮ್ಮ ಕರ್ನಾ ಇದು ಕೇಂದ್ರ ಸಚಿವರಾದಂಥ Kumaraswamy ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಇವರೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದುವರೆಗೂ ಏನೂ ಆಗಿಲ್ಲ.
ಈ ಶುದ್ಧ ಶುದ್ಧ ನೀರಾವರಿ ಘಟಕ ಇದೆ, ಅದು ಯಾವ ರೀತಿ ಏನು ಇದಾಗ್ತಾ ಇಲ್ಲ, ಕೆಲಸ ಇಲ್ಲ, ಏನು ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಇದರ ಜೊತೆಗೆ ಸರ್, ಜೆ ಜೆ ಎಂ ಒಂದು ಇದುವರೆಗೂ ಕೂಡ ಪೈಪ್ ಹಾಕಿದ್ದಾರೆ, ಕನೆಕ್ಷನ್ ಕೊಟ್ಟಿಲ್ಲ. ಅಲ್ಲಿ ಟ್ಯಾಂಕ್ಗೆ ಒಂದು ಹದಿನೈದು ಅಡಿ ಗುಂಡಿ ತೋಡಿದ್ದಾರೆ, ಅದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ಇದು ಕಂಪ್ಲೀಟ್ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಕಾಂಟ್ರಾಕ್ಟರ್ ಮತ್ತೆ ಇಂಜಿನಿಯರ್ ಸಂಬಂಧಪಟ್ಟದ್ದು ಅಂತ ಹೇಳಿ ಗ್ರಾಮ ಪಂಚಾಯತಿ ಅವರು ಹೇಳ್ತಾರೆ. ಅದು ಜೆ ಜೆ ಎಂ ನವರು ಬಂದು ಆ ಪಾರ್ಕಲ್ಲಿ ಗುಂಡಿ ತೋಡಿದ್ದಾರೆ. ಅಲ್ಲಿ ಮಕ್ಕಳು ವೃದ್ಧರು ಕೂಡ ಸಮಸ್ಯೆ ಆಗ್ತಾ ಇದೆ. ಅದನ್ನ ಪೂರ್ಣ ಪ್ರಮಾಣದಲ್ಲಿ ಒಂದು ಟ್ಯಾಂಕ್ ಅನ್ನ ನಿರ್ಮಾಣ ಮಾಡಬೇಕು, ಜೊತೆಗೆ ಆ ಗುಂಡಿಯನ್ನ ಮುಚ್ಚಿ ಆ ಪಾರ್ಕ್ ಅನ್ನ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇದು ಹಾಗೆ ಬಿದ್ದಿದೆ.
ಇದೀಗ ಪಾರ್ಕ್ನ ದುಸ್ಥಿತಿ ನೋಡಿದಿರಿ. ಇದೀಗ ಈ ಪಾರ್ಕ್ಗೆ ಹೊಂದಿಕೊಂಡ ಹೊಂದಿ ಹೊಂದಿಕೊಂಡಂತಿರುವ ಈ ಒಂದು ಶುದ್ಧ ನೀರಾವರಿ ಘಟಕ ಯೋಜನೆ ಕೂಡ ಕೆಟ್ಟು ನಿಂತಿದೆ. ಅದು ಎಷ್ಟು ವರ್ಷಗಳಿಂದ ಅಥವಾ ಎಷ್ಟು ತಿಂಗಳಿಂದ ಕೆಟ್ಟು ನಿಂತಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಒಬ್ರು ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್, ಇದು ಒಂದು ಸ್ವಾಮಿಗೌಡ ಅಂತ.
ಒಂದ್ ನಿಮಿಷ, ತಮ್ಮ ಹೆಸರು? ಹಾ
ನಾವು ಒಂದು ವರ್ಷದಿಂದನೂ ಫೋನ್ ಮಾಡ್ತಾ ಇದ್ದೀನಿ ಸಾಹೇಬ್ರಿಗೆ.
ಹಾ
ಸಾಹೇಬ್ರ ಗಮನಕ್ಕೆ ತಗೊಂಡಿಲ್ಲ. ತಿರ್ಗಿ ಮೇಡಮ್ ಅವ್ರ ಗಮನಕ್ಕೂ ತಂದಿದ್ದೀನಿ. ಅವ್ರು ಸುಮಾದಲ್ಲಿ ಬಂದು ಸುಮಾ ಕೊಟ್ಟವ್ರು ಸರ್ಕಾರದಿಂದ ಓಡಾಡಿಕೆ. ಅವ್ರು ಬಂದು ಗ- ಕುಡಿ ಘಟಕನ ಸರಿಪಡಿಸಿಲ್ಲ ಅವರು. ನಾವು ಎಷ್ಟು ಫೋನ್ ಮಾಡಿದ್ರು ಅದಕ್ಕೆ ಬೆಲೆ ಇಲ್ದಂತೆ ಆಟ ಆಡ್ತಾ ಇದಾರೆ. ಸರ್ಕಾರ ಲೆವೆಲ್ ಅಲ್ಲಿ ಇದು ರೆಡಿ ಮಾಡಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಇದು ಎಷ್ಟು ಎಷ್ಟು ತಿಂಗಳಿಂದ ಕೆಟ್ಟು ನಿಂತಿದೆ?
ಆಲೆ ಒಂದು ಒಂದು ವರ್ಷದಿಂದ ಕೆಟ್ಟೋಗ್ಬಿಟ್ಟೈತೆ.
ಒಂದು ವರ್ಷದಿಂದ.
ಒಂದ್ ವರ್ಷದಿಂದ ಹೆಚ್ಚು ಕಮ್ಮಿ ನೂರು ಫೋನೇ ಮಾಡಿದೀನಿ ಅವ್ರಿಗೆ.
ಹಾ
ನೂರು ಫೋನ್ಗೂ ಒಂದ್ ಬಿಸ್ನೆಸ್ ಬಂದು ಹೇಳಿಲ್ಲ.
ಹಾ ಹಾ
ಮೇಡಮ್ ಅವ್ರು ಬಂದ್ರು, ನೋಡ್ಕೊಂಡ್ರು, ಮಾಡಿಸ್ತೀವಿ ಅಂತ ಹೋದ್ರು, ಬರ್ಲಿಲ್ಲ ಅವ್ರು.
ಹಾ ಬೇರೆ ಇಲ್ಲಿ ಬೇರೆಯವ್ರು ಯಾರು ಅದ್ರ ಬಗ್ಗೆ ಗಮನ ಹರಿಸಿಲ್ಲ?
ಇಲ್ಲ ಸರ್, ಯಾರು ಗಮನ ತಗೊಂಡಿಲ್ಲ. ಇದ್ನು ಈ ಸ್ಥಳೀಕರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ.
ಹಾ
ನಾವು ಸ್ಥಳೀಕರಾಗಿ ತಗೊಂಡಿರೋದಕ್ಕೆ ತಗೊಂಡಿದ್ರು ಅದಕ್ಕೆ ಬೆಲೆ ಇಲ್ದಂತೆ ಮಾಡಿದಾರೆ ಅವರು.
ಗ್ರಾಮ ಪಂಚಾಯತ್ ಸದಸ್ಯರು
ಅವ್ರು ಬರ್ಲೇ ಇಲ್ಲ ಸ್ವಾಮಿ, ಇದಕ್ಕೋಸ್ಕರ ನಮ್ಗೆ ಸೇರ್ಲೇ ಇಲ್ಲ ಅಂತಾರೆ.
ಓ ಹಾ ಹಾ ಆಮೇಲೆ ಪಿ ಡಿ ಅವ್ರನ್ನ ಏನಾದ್ರು ಬೇಡಿ ಹಾಕಿದ್ರ?
ಇಲ್ಲ ಇಲ್ಲ, ಪಿ ಡಿ ಒ ಬಂದ್ರು ಅವರು ಏನು ಗಮನ ತಗೊಂಡಿಲ್ಲ.
ಅಂದ್ರೆ ಸಂಪೂರ್ಣವಾಗಿ ನಿರ್ಲಕ್ಷ್ಯಗೊಂಡಿದೆ, ಯಾವ ಅಧಿಕಾರಿಗಳು ಬಂದಿಲ್ಲ.
ಹಾ, ನಿಲ್ಲ ತಗೊಂಡದು. ಯಾವ ಅಧಿಕಾರಿಗಳು ಒಬ್ರು ಬಂದಿಲ್ಲ.
ಹಾ ಇದೀಗ ಮೂಲಭೂತ ಸೌಕರ್ಯಗಳ ಬಗ್ಗೆ ಕೆಲವ್ರನ್ನೆಲ್ಲ ಮಾತಾಡ್ಸಿದ್ವಿ. ಈಗ ಮತ್ತೊಬ್ರು ನಮ್ಮ ಜೊತೆ ಬಡಾವಣೆ ನಿವಾಸಿ ಇದ್ದಾರೆ, ಅವ್ರು ಕೂಡ ಮಾತಾಡ್ಸೋಣ ಬನ್ನಿ. ಸರ್ ತಮ್ಮ ಹೆಸರು?
ಅಶೋಕ್ ಕುಮಾರ್ ಅಂತೇಳಿ.
ತಾವೇನಾಗಿದ್ರಿ ಇಲ್ಲಿ?
ಈ ಹೊರವಲಯಗಳ ಒಕ್ಕೂಟದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕಾವೇರಿ ನಗರದ ಗೌರವ ಅಧ್ಯಕ್ಷರಾಗೂ ಇದ್ದೇನೆ. ಈ ಏರಿಯಾದ ಇಲ್ಲೇ ಸ್ವಂತ ಮನೆ ಇದೆ, ವಾಸ ಇದೆ. ಕಳೆದ ಹದಿನೈದು ವರ್ಷಗಳಿಂದ ಈ ಭಾಗದಲ್ಲಿ ವಾಸ ಇದ್ದೇನೆ.
ಹ್ಮ್
ನಮಗೆ ಸಾಮಾನ್ಯ ಮೂಲಭೂತ ಸೌಕರ್ಯಗಳ ಏನೇನಿದೆ ಅಂದ್ರೆ ನೀರು, ರಸ್ತೆ, ಮತ್ತೆ ಚರಂಡಿ ಕ್ಲೀನಿಂಗ್ ವ್ಯವಸ್ಥೆ, ಈ ತರದ್ದು ಮೂಲಭೂತ ಸಮಸ್ಯೆಗಳೇ ನಮ್ಮಲ್ಲಿ ಅತಿ ಹೆಚ್ಚು ಕಾಣ್ತಾ ಇದೆ. ಈಗ ಮೂಲಭೂತ ಸಮಸ್ಯೆಗಳಂತಾರೆ ಕುಡಿಯೋ ನೀರಿಗೆ ನಮ್ಗೆ ಕಾವೇರಿ, ಇಡೀ ದೇಶಕ್ಕೆ ಕಾವೇರಿ ನೀರನ್ನ ಕುಡಿಸ್ತೇವೆ, ನಮ್ಗೆ ಈ ಏರಿಯಾಕ್ಕೆ ಕಾವೇರಿ ನೀರಿಲ್ಲ. ರಸ್ತೆಗಳು ಕ್ಲೀನ್ ಇಲ್ಲ. ಒಂದು ರಸ್ತೆಗಳು ಇದುವರೆಗೂ ನಮ್ಮದು ಯಾವುದೇ ತರದ ಟಾರ್ ಅಲ್ಲಿ ಕಾಂಕ್ರೀಟ್ ಆಗಲಿ ಕಾಣಲಿಲ್ಲ. ಹೈಯೆಸ್ಟ್ ಅಫ್ಸಿಯಲ್ಸ್ ಇರ್ತಕ್ಕಂಥ ಏರಿಯಾ, ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಇರ್ತಕ್ಕಂಥ ನಾವು ಹೈಯೆಸ್ಟ್ ಟ್ಯಾಕ್ಸ್ ಗಳನ್ನ ಯಾರ ಕೈಲಿ ಏಳಿಸ್ಕೋದಂಗೆ ಟ್ಯಾಕ್ಸ್ ಅನ್ನ ಪಂಚಾಯತಿಗೆ ನಾವು ಕಟ್ತಾ ಇದ್ದೇವೆ. ನಾವು ಕಟ್ಟತಕ್ಕಂಥ ಹಣದಿಂದನೇ ಇವತ್ತು ಪಂಚಾಯತಿಗಳು ನಡೀತಾ ಇದೆ. ಆದ್ರೂ ನಮ್ಗೆ ಮೂಲಭೂತ ಸೌಕರ್ಯಗಳನ್ನ ಕೊಡುವಲ್ಲಿ ಪಂಚಾಯತಿಗಳು ವಿಫಲವಾಗಿದ್ದಾವೆ. ಜೊತೆಗೆ ಈ ಏರಿಯಾದಿಂದ ಮತವನ್ನ ಪಡೆದಂತ ಶಾಸಕರಲ್ಲಿ, ಬೇರೆ ಬೇರೆ ಜಿಲ್ಲಾ ಪಂಚಾಯತಿಯವರಲ್ಲಿ, ಗ್ರಾಮ ಪಂಚಾಯತಿ ಮೆಂಬರ್ಗಳಿರ್ಲಿ, ಯಾರು ನಮ್ಮ ಸಮಸ್ಯೆಗಳ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ, ನಮ್ಮ ಕೆಲಸಗಳಾಗ್ತಾ ಇಲ್ಲ. ಈ ಕಾವೇರಿ ಪಾರ್ಕ್, ಇದು ಕಾವೇರಿ ನಗರದ ಪಾರ್ಕ್ ಮತ್ತೆ ದ್ವಾರಕಾ ನಗರದ ಪಾರ್ಕ್ ಇಡೀ ಮಂಡ್ಯ ನಗರಕ್ಕೆ ಮಾದರಿಯಾಗಿ ಮಾಡುವಂತದ್ದು. ನಾಲ್ಕು ಎಕರೆ ಪಾರ್ಕ್ ರಿಸರ್ವೇಶನ್ ಮಾಡಿರ್ತಕ್ಕಂಥದ್ದು ಎಲ್ಲೂ ಇಲ್ಲ. ಈ ನಾಲ್ಕು ಎಕರೆನ ಅಭಿವೃದ್ಧಿ ಪಡಿಸಿ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಕೊಟ್ರೆ ಈ ಏರಿಯಾಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ. ಮತ್ತೆ ಸಾಮಾನ್ಯ ಓದುಗರಿಗೆ ಒಂದು ಗ್ರಂಥಾಲಯವನ್ನ ಮಾಡಬಹುದು, ಬೇರೆ ಬೇರೆ ಕಾರ್ಯಕ್ರಮಗಳು ಈ ಏರಿಯಾದಲ್ಲಿ ಮಾಡಬಹುದು. ಯಾರು ಮಾಡ್ತಾ ಇಲ್ಲ. ನಾವು ಇದನ್ನ ಖಂಡಿಸ್ತೇನೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ಬೇಕಂತ ಆಗ್ರಹ ಮಾಡ್ತೇನೆ. ಇಲ್ಲ ಅಂತ ನಮ್ಮ ಮತದಾನ ಪ್ರಕ್ರಿಯೆಯಿಂದ ಹಿಂದೆ ಉಳಿಬೇಕಾಗತ್ತೆ. ಯಾರು ಟ್ಯಾಕ್ಸ್ ನ ಕಟ್ಟಿದ್ರೆ ನಾವು ಪಂಚಾಯತಿ ವಿರುದ್ಧವಾಗಿ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತೇನೆ.
ಆ ಜೊತೆಗೆ ಇಲ್ಲಿ ಶುದ್ಧ ನೀರಾವರಿ ಘಟಕ ಯೋಜನೆ ಇದೆ.
ಶುದ್ಧ ನೀರಾವರಿ ಘಟಕ ಆಗಿದೆ, ಅದನ್ನ ಸರಿಯಾಗಿ ಮೇಂಟೆನೆನ್ಸ್ ಮಾಡದೇನೆ ಬಿಟ್ಟು ಇವತ್ತು ಹಾಳಾಗಿದೆ. ಕುಡಿಯೋ ನೀರಿಗೆ ಹೊರಗಡೆ ಹೋಗುವಂತ ಸಂದರ್ಭ ನಮ್ಗೆ ಬಂದಿದೆ. ಇದನ್ನ ರೆಡಿ ಮಾಡಿಸಿದ್ರೆ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಬೇರೆ ಬೇರೆ ಎಲ್ಲ ಚರಂಡಿ ನೀರುಗಳೆಲ್ಲವೂ ನಮ್ಮ ಪಾರ್ಕ್ ಬಂದು ಬೀಳ್ತಾ ಇದೆ, ಅದನ್ನ ನಿಲ್ಲಿಸ್ಬೇಕು. ಮತ್ತೆ ಪಂಚಾಯತಿ ಸುಪರ್ದಲ್ಲಿ ಇರುತ್ತೆ, ಪಂಚಾಯತಿಯವರೇ ಮಾಡ್ಬೇಕಂತ ಪಂಚಾಯತಿ ಸುಪರ್ದಿ.
ಅದು ಯಾರ ಸುಪರ್ದಿಗೆ ಬರ್ತಾ ಇದೆ? ಹಾ, ಆದ್ರೆ ಅಧಿಕಾರಿಗಳಿಗೆ ನೀವೇನು ಮಾಹಿತಿ ಕೊಟ್ಟಿಲ್ವಾ?
ನಾವು ಸುಮಾರು ಒಂದು ಹತ್ತು ಹತ್ತು ಹದಿನೈದು ಬಾರಿ ಹೋಗಿ ಸಂಬಂಧಪಟ್ಟ ಪಿ ಡಿ ಇರ್ಬೋದು, ಪಂಚ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ಬೋದು, ಸಿ ಒ ಎಲ್ಲರೂ ಭೇಟಿ ಮಾಡಿ ನಮ್ಮ ಅಹವಾಲುಗಳನ್ನ ಸಲ್ಲಿಸಿದ್ದೇವೆ. ಆದ್ರೆ ಯಾವುದೇ ತರದ ಇಂಪ್ಲಿಮೆಂಟೇಷನ್ ಇವತ್ತಿನವರೆಗೆ ಕಾಣ್ತಾ ಇಲ್ಲ.
ಇವಿಷ್ಟು ಮೂಲಭೂತ ಸೌಕರ್ಯಗಳನ್ನ ಕೊರತೆಯನ್ನ ಕಾಣ್ತಾ ಇರುವಂತ ಈ ಬಡಾವಣೆಗಳ ನಿವಾಸಿಗಳು ಹೇಳಿದ್ದಾರೆ. ಎಷ್ಟೊಂದು ತೊಂದರೆಗಳಿದೆ, ಎಷ್ಟೊಂದು ಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಸಂತೋಷ್ ಜೊತೆಗೆ ನಾನು ನಾರಾಯಣ ಸ್ವಾಮಿ.